ಅಯ್ಯೋ ಕರ್ಮವೇ, ಕಾಲ ಕೆಟ್ಟೋಯ್ತಪ್ಪ, ಕಾಲ ಕೆಟ್ಟೋಯ್ತು. ಅವಾಗೆಲ್ಲ ನಮ್ಮ ಮೇಷ್ಟ್ರಿಗೆ ನಾವು ಕಾಯ್ತಿದ್ರೆ ಇವಾಗ ನಾವು ಈ ಹುಡುಗರು ಕಾಯಬೇಕು. ಎಂಥ ಹಣೆ ಬರ ಬಂತಪ್ಪ ನಮ್ಮದು.
Good morning sir.
Good morning ಮನೆ ಮಾರೋತೋಗ. ಎಷ್ಟೊತ್ತು ಬರೋದು ನೀನು ಕ್ಲಾಸಿಗೆ?
ಏನೋ ಸ್ವಲ್ಪ ಟ್ರಾಫಿಕ್ ಆಗೋಯ್ತು ಸರ್, ಲೇಟ್ ಆಗೋಯ್ತು, ಕ್ಷಮಿಸ್ಬಿಡಿ.
ಎಲ್ಲ ಉಳಿದವರೆಲ್ಲ?
ಸಾರ್, ಅವ್ರಿನ್ನೂ ಬರ್ತಾವ್ರೆ ಸರ್.
ಸರಿ, ನೀನು ಬಂದು ಕುಕ್ರು ಬಡಿ.
ಸರಿ ಸರ್.
ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ. ಎಷ್ಟೊತ್ತು ಕೈಯ ಬರೋದು ಕ್ಲಾಸಿಗೆ?
ಕ್ಷಮಿಸಿ ಸರ್, ಲೇಟ್ ಆಗೋಯ್ತು.
ಸರಿ, ಕುಕ್ರು ಬಡಿ.
Good morning sir.
ನೀನು ಗುಡ್ ಮಾರ್ನಿಂಗ್ ಮನೆ ಮಾರೋ ತಗೋ. ಎಷ್ಟೊತ್ತು ಬರೋದು ಕ್ಲಾಸಿಗೆ? ಓ ಕುಕ್ರು ಬಡಿ.
Sorry sir, late ಆಗೋಯ್ತು.
ನೋಡ್ರಯ್ಯ, ಇನ್ನೂ ಎರಡು ದಿವಸ ಮಾತ್ರ ಬಾಕಿ ಇದೆ. ನಿಮಗೆ ಗೊತ್ತಿರೋ ಥರ ಎಕ್ಸಾಮ್ ಬರ್ತಿದೆ. ಏನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀರಾ ಏನಾದರೂ?
ಅದ್ರಲ್ಲಿ ಏನು ಸರ್ ಯೋಚನೆ ಮಾಡೋದಿದೆ? ಎಕ್ಸಾಮ್ ಬರುತ್ತೆ ಹೋಗುತ್ತೆ.
ತಲಾಟೆ ತಗೊಂಬಂದು
ಸಾರ್, ಪ್ರತಿ ವರ್ಷವೂ ಎಕ್ಸಾಮ್ ಬರುತ್ತೆ ಹೋಗುತ್ತೆ ಸಾರ್. ನೀವು ಮಾತ್ರ ಇಲ್ಲೇ ಇದ್ದೀರಾ. ನೀವು ಹೋಗಿ ಬಂದು ಮಾಡಿ ಸಾರ್ ಒಂದೊಂದು ವರ್ಷಕ್ಕೂ.
ತಲಾಟೆಗಳ, ಇದಕ್ಕೇನು ಕಡಿಮೆ ಇಲ್ಲ ನೀವು.
ಸಾರ್, ನೆನ್ನೆ ಯಾಕೆ ಸರ್ ಊರ ಊರನ್ನ ಹೆಂಡತಿ ಕರ್ಕೊಂಡೆಲ್ಲ ಓಡೋಗ್ತಾ ಇದ್ರಿ?
ನಿನಗೆ ಹಾಕಲ್ಲ ಅದು, ಮುಚ್ಕೊಂಡು ನಿನ್ನ ಕೇಮೆ ನೋಡು.
ಏ ಬಿಡೋ, ಮಾಸ್ಟ್ರಿಗೇನೋ ಅರ್ಜೆಂಟ್ ಆಗಿರ್ತದೆ, ಅದಕ್ಕೆ ಓಡೋಗಿರ್ತಾರೆ.
ಇವುಗಳಿಗೇನು ಕಡಿಮೆ ಇಲ್ಲ ನೀವು. ಬಗ್ಸಿ ಓದಬೇಡಿ.
ಓದಿ ಯಾರು ಉದ್ಧಾರ ಆಗಿದ್ದಾರೆ ಹೇಳಿ ಸರ್.
ನಮ್ಮನ್ನೆಲ್ಲ ನೋಡಿ ಕಲೀರಯ್ಯ.
ನಿಮಗೆ ನಾವು ಆಗೋದು ಬೇಡ ಸರ್, ಯಾವ ಜನ್ಮದ ಕರ್ಮನೋ ಏನೋ.
ನೀವು ಪಾಪ ಮಾಡಿ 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 ನಮ್ಮಂತರ ಕೈಲಿ ಗೋಳಿಸ್ಕೋತಿದ್ದೀರಾ ಸಾರ್.
ಪುಣ್ಯನಾದ್ರೂ ಮಾಡಿದ್ರೆ ಜೀವನದಲ್ಲಿ ಎಲ್ಲೋ ಇರಬೇಕಾದರೂ ಇಲ್ಲೇ ಯಾಕಿರ್ತಿದ್ರಿ ಸರ್?
ನನ್ನ ಕರ್ಮ ಕಣಯ್ಯ, ಹೋಗಿ ಹೋಗಿ ನಿಮಗೆ ಪಾಠ ಮಾಡೋಕ್ಕೆ ಬಂದಿದ್ದೀನಲ್ಲ, ತಗೊಂಡು ನಾನು ನೋಡ್ಕೋಬೇಕು. ಸರಿ, ನಿನ್ನೆ ಸರ್ವಜ್ಞನ ಬಗ್ಗೆ ಹೇಳ್ತಾ ಇದ್ದೆ. ಅದೇ ಅವನು ಹೇಳಿದನಲ್ಲ, ಆಸೆಯೇ ದುಃಖಕ್ಕೆ ಮೂಲ ಅಂತ.
ಸಾರ್, ಅದು ಸರ್ವಜ್ಞ ಹೇಳಿದ್ದಲ್ಲ ಸಾರ್.
ತಲಾಟೆ ನನಗೆ ಹೇಳಕ್ಕೆ ಬಂದ್ಬಿಟ್ಟ, ಇನ್ಯಾರೋ ಹೇಳಿದ್ದು?
ಸಾರ್, ಬುದ್ಧ ಸರ್ ಹೇಳಿದ್ದು.
ಓಹೋ, ಇವನಿಗೇನು ಭಾರಿ ಗೊತ್ತಿರೋ ಥರ.
ಸಾರ್, ನನಗೆ ಭಾರಿ ಗೊತ್ತಿಲ್ಲದರು ಸ್ವಲ್ಪನಾದರೂ ಗೊತ್ತು ಸರ್, ನಿಮ್ಗೆ ಅದು ಗೊತ್ತಿಲ್ವಲ್ಲ ಸರ್.
ಬಾ, ಹಾಗಿದ್ರೆ ನೀನೇ ಪಾಠ ಮಾಡ್ಬಾ.
ಏ ಹೋಗೋ ಹೋಗೋ.
ಹೋಗೋ, ಪಾಠ ಮಾಡೋಗೋ, ಹೋಗೋ.
ಸಾರ್, ನಮಗೆ ಇವತ್ತು ಪಾಠ ಬೇಡ ಸರ್, ತುಂಬ ಬೋರ್ ಆಗ್ತಿದೆ, ಅದಕ್ಕೆ ಹಾಡು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ.
ಸಾರಿ, ನನಗೂ ಯಾಕೋ ಮೂಡ್ ಸರಿಗಿಲ್ಲ, ಬಂದು ಅದೇನು ಬಾ ಹೇಳು.
ಇವತ್ತು ನಿಮ್ಗೆಲ್ರಿಗೋಸ್ಕರ ನಾನು ಒಂದು ಹಾಡನ್ನು ಹಾಡ್ತಾ ಇದ್ದೀನಿ.
ಏ
ಓ
ಕೆರೆದರು ಕಡಿತದೆ, ಪರ ಪರ ಕೆರೆದರು ಕಡಿತದೆ, ಕೆರದೇ ಇದ್ರೂ ಕಡಿತದೆ, ಕೆರೆದ ಮೇಲೆ ಇನ್ನೂ ಜಾಸ್ತಿ ಕಡಿತದೆ, ಪರ ಪರ ಕಡಿತದೆ, ಅವನವನ್ ಪರ ಪರ ಕಡಿತದೆ.
ಅಯ್, ಏನೋ ಅದು ಪರ ಪರ ಕಡಿಯೋದು, ಹೋಗಿ ಕುತ್ಕೋ.
ಸರಿ ಬಿಡಿ ಸಾರ್, ಆಯಿತು.
ಸಾರ್, ನಾನು ಹೇಳ್ತೀನಿ ಸಾರ್.
ಅದೇನೋ ಬಂದು ಸಾಯಿ.
ತಿಕದಲ್ಲಿ ಊಸಿದೆ, ಊಸಿಗೆ ಪರಿಮಳವಿದೆ, ಅವನು ಬಿಟ್ಟ, ಇವಳು ಬಿಟ್ಲು, ಒಟ್ಟಿನಲ್ಲಿ ಊಸಿದೆ. ತಿಗದಲ್ಲಿ ಊಸಿದೆ, ಎಲ್ರು ತಿಗದಲ್ಲಿ ಊಸಿದೆ, ಮಾಸ್ಟರ್ ತಿಗದಲ್ಲಿ ಊಸಿದೆ, ನನ್ನ ತಿಗದಲ್ಲಿ ಊಸಿದೆ, ನಿಮ್ಮ ತಿಗದಲ್ಲಿ ಊಸಿದೆ, ಎಲ್ರು ತಿಗದಲ್ಲಿ ಊಸಿದೆ ಊಸಿದೆ.
ಏಯ್ ಬಡ್ಡಿದೆ, ನಿನಗೆ ಅಷ್ಟು ಸೆನ್ಸ್ ಇಲ್ವೇನೋ? ಹೋಗಿ ಕುತ್ಕೋ ಹೋಗು.
ಹೋಗ್ಲಿ ಬಿಡಿ ಸಾರ್.
ಸಾರ್, ನಾನು ಹೇಳ್ತೀನಿ ಸಾರ್.
ಸರಿ ಬಾ, ಅದೇನು ಬಂದು ಸಾಯಿ.
ನಿಮ್ಮವ್ವ ನುಡಿಕಂಡು ನಮ್ಮಪ್ಪ ಹೋಯ್ತವನೇ, ನಿಮ್ಮವ್ವ ನುಡಿಕಂಡು ನಮ್ಮಪ್ಪ ಹೋಯ್ತವನೇ, ನಮ್ಮಪ್ಪ ನುಡಿಕೊಂಡು ನಿಮ್ಮವ್ವ ಬತ್ತವಳೆ. ಜಿಂಗಿಲಾಲ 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 ಜಿಂಗಿಲಾಲ, ನಮ್ಮಪ್ಪ ಪಟ್ ಪಟ ಚಡ್ಡಿ ಹಾಕವನೆ, ನಿಮ್ಮವ್ವ ಬರ್ಬರೆ ಸೀರೆ ಉಟ್ಟವಳೆ. ನಮ್ಮಪ್ಪ ಬರ್ಬರೆ ಚಡ್ಡಿ ಹಾಕವನೆ, ನಿಮ್ಮವ್ವ ಬರ್ಬರೆ ಸೀರೆ ಉಟ್ಟವಳೆ. ಒಟ್ಟಿನಲ್ಲಿ ನಮ್ಮಪ್ಪ ನಿಮ್ಮವ್ವನ್, ನಿಮ್ಮವ್ವ ನಮ್ಮಪ್ಪನ್ ನೋಡಿಕೊಂಡೋಯ್ತವ್ರೇ, ಓಡಿಕೊಂಡೋಯ್ತವ್ರೇ.
ಒಟ್ಟಿನಲ್ಲಿ ಯಾರೋ ಒಬ್ಬರು ಹುಡ್ಕೊಂಡು ಸಾಯ್ಲಿ ಹೋಗಿ. ಇವತ್ತಿಗೆ ಕ್ಲಾಸ್ ಸಾಕು, ನಾಳೆ ಮುಂದುವರ್ಸೋಣ.
Thank you sir.
Thank you sir.
Thank you sir.